ಅವ್ರು ಬಂದಾಗ ಕೈಯಲ್ಲಿ ಕಡಗ ಇತ್ತು, ಆಮೇಲೆ ಈಗೆಲ್ಲ ತೆಗಿಸಿದಾರೆ ಮೇಡಮ್.
ಇಲ್ಲ, ಅದೆಲ್ಲ ರಿಮೂವ್ ಆಗಿದೆ. ಅದೆಲ್ಲ ರಿಮೂವ್ ಆಗಿದೆ. ಹಾಂ, ಎಲ್ಲ ರಿಮೂವ್ ಎಲ್ಲ ಈಗಲ್ಲ, ಸರ್ಚ್ ಟೈಮಲ್ಲೇ ರಿಮೂವ್ ಆಗಿದೆ.
ಮೇಡಮ್ ಈಗ ಅಲ್ಲಿ ಹೋದಾಗ ಮೇಡಮ್ ಈಗ ಹೋದಾಗ ಕಂಡಿ ಹೆಂಗಿದೆ ಮೇಡಮ್ ಅಲ್ಲಿ ವಾತಾವರಣ ಹೆಂಗಿದೆ ಮೇಡಮ್?
ಚೆನ್ನಾಗಿದ್ದಾರೆ. ಏನಿದೆ ಅಲ್ಲಿ ಕಂಡೀಷನ್
ಹೆಂಗಿದ್ದಾರೆ?
ಮೇಡಮ್, ಒಂದು ಒಂದು
ಆಗಲಿಕ್ಕೆ?
ಯಾಕಂದ್ರೆ
ಒಂದು ವದಂತಿ ಇದೆ ಮೇಡಮ್, ಅದೇ ಅಂದ್ರೆ ಏನೋ ಹೆಲ್ತ್ ಅಲ್ಲಿ ಸ್ವಲ್ಪ ಏನೋ
ಏನು? No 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 ಆ ಥರದ್ದು ಯಾವುದೂ ಇಲ್ಲ. ಫಸ್ಟ್ ಕ್ಲಾಸಿಗೆ ಆರಾಮಾಗಿದ್ದಾರೆ.
ಹೆಲ್ತ್ ಚೆಕಪ್ ಮಾಡ್ತಾ ಇದಾರೆ ಅನ್ನೋದು ವದಂತಿ ಎದ್ದಿದೆ ಮೇಡಮ್.
ವ ಹೆಲ್ತ್ ಚೆಕಪ್ ನಾನು ಮಾಡ್ತಿದ್ದೀನಿ, ನಾನು ಪೊಲೀಸ್ ರೀ, ಅದಿಲ್ಲ.
ಅಲ್ಲ ಮೇಡಮ್, ನಿಮ್
ಹೆಲ್ತ್ ಚೆಕಪ್ ಏನೂ ಇಲ್ಲ. ನಾನು ಬ್ಯಾರಕ್ಕೆ ಹೋಗಿಲ್ಲ. ನಾನು ಮೇಡಮ್ ಅವರ ಚೇಂಬರಲ್ಲಿದ್ದೆ, ಜೈಲ್ ಸೂಪ್ರಿಡೆಂಟ್ ಚೇಂಬರ್ ಚೇಂಬರಲ್ಲಿದ್ದೆ, ಅಲ್ಲಿಂದ ಬಂದಿದ್ದೀನಿ ಅಷ್ಟೇ. ಅವೆಲ್ಲ ಯಾವುದು ವದಂತಿಗಳು ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಅಲ್ಲ, ಊಟ ಗೀಟ ಏನಾರ ಮಾಡಿದ್ರೆ ಮೇಡಮ್? ಮಧ್ಯಾಹ್ನ ಊಟ ತಗೊಂಡ್ರು ಮಾಡಿಲ್ಲ ಅಂತ.
ಊಟ ಮಾಮೂಲಿ ಎಲ್ರಿಗೂ ಏನಿರುತ್ತೆ ಅದೇ ಊಟ ಮಾಡಿರ್ತಾರೆ.
ಅಲ್ಲ, ಮಾಡಿಲ್ಲ ಅಂತ ಹೇಳ್ತಾರೆ ಇವತ್ತಿನ ಮೆನ್ಯೂ ಅಲ್ಲಿ.
ಇಲ್ಲ ಇಲ್ಲ, ಆ ಥರ ಅದು ನನಗೆ ನನಗೆ ಇದಿಲ್ಲ, ಗಮನಕ್ಕಿಲ್ಲ. ಆಮೇಲೆ ಆ ಥರದ್ದು ಯಾವುದೂ ಇಲ್ಲ, ಆಯ್ತಲ್ಲ. ಎಲ್ರಿಗೂ ಏನು ನಾರ್ಮಲ್ ಫುಡ್ ಇದೆ ಅದೇ ಹೋಗಿರುತ್ತೆ, ತೊಗೊಂಡಿರ್ತಾರೆ ಅಷ್ಟೇ.
ಮೇಡಮ್, ದರ್ಶನ್ ಅವರು ಜೈಲಿಗೆ ಎಂಟ್ರಿ ಆಗ್ತಿದ್ದಂತೆ ಕೆಲವೊಂದಿಷ್ಟು ಅಂದ್ರೆ ಈ ಬಳೆ ಆಗಿರ್ಬೋದು, ಆಮೇಲೆ ದಾರವನ್ನಾಗಿರ್ಬೋದು, ಕೊಳಲಿರ್ತಕ್ಕಂಥ ಸರಗಳನ್ನ ರಿಮೂವ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರು ಅನ್ನೋದು.
ಛೇ ಛೇ, ಆ ಥರದ್ದು ಯಾವುದೂ ಇಲ್ಲ. ಆ ಥರ ಹಿಂದೇಟ್ ಹಾಕಿರೋದೆಲ್ಲ ಇಲ್ಲ. ಅದು ಸ್ವಲ್ಪ ಟೈಟ್ ಇತ್ತಲ್ಲ, ಹಂಗಾಗಿ ಅದು ರಿಮೂವ್ ಮಾಡ್ಲಿಕ್ಕೆ ಕಷ್ಟ ಆಯ್ತು ಅಷ್ಟು ಬಿಟ್ಟರೆ ಹಿಂದೇಟ್ ಹಾಕಿರೋದು ಆ ಥರದ್ದು ಯಾವುದೂ ಇಲ್ಲ.
ಅದು ಬ್ರ್ಯಾಂಡೆಡ್ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕೊಂಡು ಬಂದಿದ್ರು, ಹಾಗಾಗಿ ಅದೊಂದು ವಿವಾದ ಆಗಿತ್ತು.
ಅದಕ್ಕೆ
ಇವತ್ತು ಡಿ I G ಕೂಡ ನೋಟಿಸ್ ಕೊಟ್ಟಿದ್ರು ಮೇಡಮ್ ಕೆಲವೊಂದು ಇವ್ರಿಗೆ ಬೆಳಗಾವಿ
ಹಾಂ ಹಾಂ,
ಬೆಂಗಾವಲು ವಾಹನಕ್ಕೆ.
ಆ ಥರ ಇಲ್ಲ.
ಯಾರ್ಯಾರು ನೋಟಿಸ್ ಕೊಟ್ಟಿರೋದು ಮೇಡಮ್?
ಅಲ್ಲ ಅಲ್ಲ, ಮಾಮೂಲಿಯಾಗಿ ನಾನು ಹೇಳ್ತೀನಿ, ಎನಿ ಜೈಲು, ಇದು ಜನರಲ್ ಮಾಹಿತಿ, ಇದು ದರ್ಶನ್ ಅವ್ರ ಬಗ್ಗೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಇದು ಜನರಲ್ ಮಾಹಿತಿ. ಇದರಲ್ಲಿ ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸಲ್ಲಿ, ಮತ್ತು ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ಗಾದರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ಈ ಯು ಟಿ ಪಿ ನಂಬರ್ ಕೊಟ್ಟರು.
ಮೇಡಮ್ ಕೈ ಯು ಟಿ ಪಿ ಅದು ಕೈದಿ ನಂಬರ್ ಏನಿದೆ ಮೇಡಮ್ ಈಗ ಇಲ್ಲಿ ಕೊಟ್ಟು?
ಅದು ಅಫಿಷಿಯಲ್, ಅದು ಮಾಧ್ಯಮದಲ್ಲಿ ಹೇಳುವಂಥ ವಿಚಾರ ಅಲ್ಲ ಅದು. ಅದು it's an official matter, I cannot disclose here.
madam, ಇಲ್ಲ, ಜೈಲ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಮೇಡಮ್? ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿಲ್ಲ, ಹೇಳ್ತಾ
ಖಂಡಿತ. ಯಾರು
ಯಾಕೆ ಹೊಸ ಜೈಲು ಇಲ್ಲಿ ದರ್ಶನ್ ಅವರು
ಹೇಳ್ತಾ ಇದ್ದಾರಾ ಅಥವಾ ಫಾಲೋ ಮಾಡ್ತಿದ್ದಾರೆ?
ಆ ಥರ ಯಾವುದೂ ಇಲ್ಲ, ಅದೆಲ್ಲ ವದಂತಿ ಅದು. ದಯವಿಟ್ಟು ಅದನ್ನೆಲ್ಲ ನಂಬೇಡಿ.
ಅಲ್ಲ ಅಲ್ಲ
ಹೌದು, ಜೈಲ್ ರೂಲ್ಸ್ ಫಾಲೋ ಮಾಡಲೇಬೇಕಲ್ಲ, ಮಾಡ್ತಾರೆ, ಅದರಲ್ಲೇನಿಲ್ಲ.
ಪ್ರತಿ ಬಾರಿ ಹೋಗಿ ದಿನಕ್ಕೆ ಎರಡು ಬಾರಿ ಹೋಗಿ ಅಲ್ಲಿ ದರ್ಶನ್ ಅವರ ಸೆಲ್.
ನೋ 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 ನೋ, ಆ ಥರ ಏನು ಇನ್ಸ್ಟ್ರಕ್ಷನ್ ಇಲ್ಲ. ಒಂದು ಸ್ಟ್ರೀಮ್ ಲೈನ್ ಆಗೋವರೆಗೂ as A S P Ballari ನಾನು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ನಟ ನಟಿಯರೆಲ್ಲ ದರ್ಶನ್ನ ಭೇಟಿ ಆಗ್ತಿದ್ರು, ಅವರ ಕುಟುಂಬದವ್ರನ್ನ ಹೊರತಾಗಿಯೂ ಕೂಡ ಬಂದು ಭೇಟಿ ಆಗ್ತಿದ್ರು. ಇಲ್ಲೇನಾದ್ರೂ ಕುಟುಂಬದವ್ರನ್ನ ಹೊರತಾಗಿ ಭೇಟಿಗೆ ಅವಕಾಶ ಇದೆಯಾ?
ಕುಟುಂಬದ ಹೊರತಾಗಿ ಭೇಟಿ ಇದೆಯಾ ಇಲ್ವಾ ಅಂದ್ಬಿಟ್ಟು ಅದು ಆರ್ಡರ್ಸಲ್ಲಿ ಏನಿದೆ, ಆರ್ಡರ್ಸ್ ಅವ್ರನ್ನೇ ಕೇಳಬೇಕು, ಜೈಲ್ ಸೂಪ್ರಿಡೆಂಟ್ ಅವ್ರನ್ನ ಕೇಳಬೇಕು. ಆರ್ಡರ್ಸ್ ಬಗ್ಗೆ ನನ್ನ ಗಮನ ಇಲ್ಲ. ಆರ್ಡರ್ಸಲ್ಲಿ ಏನಿದೆಯೋ ಅದನ್ನು ಫಾಲೋ ಮಾಡಿ.
ಅಲ್ಲಿ ವಾರಕ್ಕೆ ಎರಡು ದಿನ ವಿಸಿಟ್ ಇತ್ತು ಮೇಡಮ್, ಆ್ಯಸ್ ಯೂಶುವಲ್. ಒಂದು ದಿನ ಕುಟುಂಬಸ್ಥರಿಗೆ, ಇನ್ನೊಂದು ದಿನ ಅವರ ಆಪ್ತರಿಗೆ ಇತ್ತು. ಸೊ ಇಲ್ಲಿ ಆ ಪ್ರೊಸೀಜರ್ ಕಂಟಿನ್ಯೂ ಆಗುತ್ತಾ ಹೇಗೆ ಅಂತ?
ಹಾಂ, ಆ ಆ ಥರ ಅಲ್ಲ. ಏನು ನಾನು ಇದು ದರ್ಶನ್ ಅವ್ರ ಬಗ್ಗೆ ಏನು ಸ್ಪೆಸಿಫಿಕ್ ಸ್ಪೆಸಿಫೈ ಮಾಡ್ತಾ ಇಲ್ಲ.
ಆ್ಯಸ್ ಎ ಜೈಲ್
ಮಾಮೂಲಿ ಎಲ್ಲ ಅಕ್ಯೂಸ್ಡ್ಗೂ, I mean ಎಲ್ಲ ಪ್ರಿಸನರ್ಸ್ಗೂ ಹೆಂಗಿರುತ್ತಂದರೆ, ವಾ ಭೇಟಿ ಮಾಡಲಿಕ್ಕೆ ವಾರಕ್ಕೊಂದು ದಿವಸ ಅವಕಾಶ ಇರುತ್ತದೆ. ಅವರು ಡೀಟೇಲ್ಸು ಇಲ್ಲಿ ಜೈಲ್ ಇವರಿಗೆ ಸಿ ಅಧಿಕಾರಿಗಳಿಗೆ ಕೊಡ್ತಾರೆ. ಅಂದರೆ ಅವ್ರದ್ದು ಆಧಾರ್ ಕಾರ್ಡು ಆ ಥರ ಡೀಟೇಲ್ಸ್ ಕೊಡ್ತಾರೆ. ಅವ್ರನ್ನ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಯಾರಿದ್ದಾರೆ ಪ್ರಿಸನರ್ಸು, ಅವರು ವಿಲ್ಲಿಂಗ್ ಇದ್ದರೆ ಅವ್ರಿಗೆ ಭೇಟಿಯ ಅವಕಾಶ ಕೊಡ್ತಾರೆ. ಅದು ಮಾಮೂಲಿ, ಅದು ರೊಟೀನ್ ಆಯ್ತಲ್ಲ.
ನಾಳೆ ನಾಳೆ ಅವ್ರು ಏನ್
ಈ ಕೇಸಲ್ಲಿ ನನಗೆ ಗೊತ್ತಿಲ್ಲ.
ಮೇಡಮ್, ಈಗ
ಮೇಡಮ್ ನಾಳೆ ಅವ್ರು ಏನ್ ಬರ್ತಾ ಇದ್ದಾರೆ ಅನ್ನೋದು
ಬಳ್ಳಾರಿ ಜೈಲಿನಲ್ಲಿ ಮೇಡಮ್
ಈ ಕೇಸಲ್ಲಿ ಗೊತ್ತಿಲ್ಲ ಅಂದರೆ ಅದನ್ನು ಜೈಲ್ ಆಫೀಸರ್, ಇದು ಪ್ರಿಸನ್ ಆಫೀಸರ್ಸು ಆರ್ಡರ್ಸ್ ಏನಿದೆ ಅದ್ರ ಪ್ರ ಕೋರ್ಟ್ ಆರ್ಡರ್ಸ್ ಪ್ರಕಾರ ಮಾಡ್ತಾರೆ.
ವಿಜಯಲಕ್ಷ್ಮಿ ಅವರು ಬರ್ತಾ ಇದ್ದಾರಂತೆ. ಅಂದ್ರೆ ನಾಳೆ ವಿಜಯಲಕ್ಷ್ಮಿ ಅವರು ಬರ್ತಾ ಇದ್ದಾರಂತೆ
ಮೇಡಮ್ ಈಗ ಬಳ್ಳಾರಿ ಜೈಲಿನಲ್ಲಿ
ಯಾರು
ಬಳ್ಳಾರಿಗೆ. ವಿಜಯಲಕ್ಷ್ಮಿ ಅವರು ಅವ್ರನ್ನ ಭೇಟಿಯಾಗಕ್ಕೆ ಬರ್ತಾರ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಮೇಡಮ್ ಈಗ ಬಳ್ಳಾರಿ ಜೈಲಿನಲ್ಲಿ ಒಳಗಡೆ ಹೋಗಿ ಬಂದ್ರಿ, ದರ್ಶನ್ ಅವರು ಇಲ್ಲಿ ಬ ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇದಾರೆ ಹೆಂಗೆ ಅಂತ?
ನಾನು ದರ್ಶನ್ ಅವ್ರು ಮಾತಾಡ್ಸಿಲ್ವಲ್ಲ, ನಾನು ಹೋಗಿದ್ದು ಜೈಲ್ ಸೂಪ್ರಿಡೆಂಟ್ ಅವ್ರ ರೂಮ್ಗೆ ಹೋಗಿದ್ದೆ, ಅವ್ರ ಚೇಂಬರ್ ಹೋಗಿದ್ದೆ. ನಮ್ಮದು ಏನೋ ಡಿಸ್ಕಷನ್ ಇತ್ತು, ಅಫಿಷಿಯಲ್ ಡಿಸ್ಕಷನ್, ಅದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ, ಅಟ್ಲೀಸ್ಟ್ ಅವರು ಅವರು ಕೂಡ ಹೋಗಿ ಬಂದಿರ್ತಾರೆ ಮೇಡಮ್ ಜೈಲ್ ಸೂಪರಿಂಟೆಂಡೆಂಟ್ ಅಲ್ಲಿ ಏನಿದೆ.
ನಾನು ಅದು ನಾ ಈಗ ನಾನು ನೋಡ್ದಿಲ್ಲಿದ್ದು ಸುಮ್ಮನೆ ನಾನೇನೋ ಊಹಾಪೋಹ ಮಾತಾಡ್ಲಿಕ್ಕಾಗಲ್ಲ. ಅವರು ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಿದ್ದಾರೆ, ಆಗಲೇಬೇಕಲ್ಲ ಬಂದಮೇಲೆ. ಈಗ ನಾವು ಹೊರಗಡೆಯಿಂದನೇ ಬಂದ್ವಿ, ಅಡ್ಜಸ್ಟ್ ಆಗಲೇಬೇಕಲ್ಲ ಬಂದಮೇಲೆ ಬಳ್ಳಾರಿಗೆ. ಅದೆಲ್ಲ ಅದು ಹೋಗಿಲ್ಲ ನಾನು.
ಈಗ ರಾತ್ರಿ ಊಟ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ?
ಮೇಡಮ್ ಆವಾಗಲೇ ಒಂದು
ರಾತ್ರಿ ಎಲ್ಲರಿಗೂ ಎಷ್ಟೊತ್ತಿಗೆ ಫುಡ್ ಅವ್ರನ್ನೇ ಕೇಳಬೇಕು ಮೇಡಮ್ನ. ನೈಟು ಫುಡ್ ಆಗಿರ್ಬೋದು, ಇಷ್ಟೊತ್ತಲ್ಲಿ ಎಲ್ಲ ಫುಡ್ ಮುಗ್ದೋಗಿರುತ್ತೆ, ಎಲ್ಲರಿಗೂ ಕೊಟ್ಟಿರ್ತಾರೆ.
ಮೇಡಮ್ ಆವಾಗಲೇ ಹೇಳಿದರೆ ಅದೇ ಅವರು ಬಟ್ಟೆ ಸುತ್ತಿರುವಂಥ ವಿಚಾರ ಒಂದು ಕಡಗನ ಅಥವಾ ಇದು ಬೇಡಿನ ಹೇಗೆ ಅಂತ,
ಹಾಂ, ಬೇಡಿ ಅಲ್ಲ, ಖಂಡಿತವಾಗ್ಲೂ ಅದು ಬೇಡಿ ಅಲ್ಲ, ತಪ್ಪಾಗುತ್ತೆ ಆ ಥರ ಎಲ್ಲ ಮಾತಾಡಿದ್ರೆ.
ಹ್ಞೂ
ಬೇಡಿ ಅಲ್ಲ ಅದು, ಅದು ಅದು ಒಂದು ಏನೋ ಅದು ಕೈಗೆ ಹಾಕ್ಕೊಂಡಿದ್ರಲ್ಲ ಅದು ಕೈಗೇನೋ ಸ್ಪ್ರೈನೋ ಏನೋ ಆಗಿರಬೇಕು, ಗೊತ್ತಿಲ್ಲ.
ಕೈಗೇನಾದರೂ ಸಮಸ್ಯೆ ಆಗಿತ್ತಾ ಹೇಗೆ?
ಕೈಗೇನೋ ಕಟ್ಕೊಂಡಿದ್ರು, ಅದು ಪೇಯ್ನಿಗೆ ಟ್ಯಾಬ್ಲೆಟ್ಸನ್ನು ಪ್ರಿಸ್ಕ್ರೈಬ್ ಮಾಡಿದ್ರು, ಅಲ್ಲಿ ಕೊಡ್ತಾ ಇದ್ದಾರೆ.
ಮೇಡಮ್, ಗೃಹ ಇಲಾಖೆಯಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ? ಪರಪ್ಪನ ಅಗ್ರಹಾರದಲ್ಲಿ ಹಂಗೆಲ್ಲ ಆಗಿರೋದ್ರಿಂದ, ರಾಜಾತಿಥ್ಯ ಮತ್ತೊಂದು ಮಗ್ದೊಂದು ಚರ್ಚೆ ಆದ್ರಿಂದ ತಮಗೇನಾದ್ರು ಸರ್ಕಾರದಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ ಅಲ್ಲಿ ಹಿಂಗೆ ಏನು ಅಂತ ಅಂತ?
ಅಲ್ಲ, ಯಾವಾಗಲೂ ಇನ್ಸ್ಟ್ರಕ್ಷನ್ಸು ಕರೆಕ್ಟಾಗೇ ಕೊಟ್ಟಿರ್ತಾರೆ, ನಾವು ಪಾಲಿಸ್ಬೇಕಷ್ಟೇ ಅದನ್ನು, ಗೊತ್ತಾಯ್ತಲ್ಲ. ಕರೆಕ್ಟಾಗೇ ಇರುತ್ತೆ ಇನ್ಸ್ಟ್ರಕ್ಷನ್ಸು, ಏನು ಮ್ಯಾನ್ಯುವಲಲ್ಲಿ ಇದೆಯೋ ಅದ್ರ ಪ್ರಕಾರ ಮಾಡಿ ಅಂತಲೇ ಎಲ್ಲರೂ ಹೇಳ್ತಾರೆ. ಯಾವುದನ್ನು ಅದನ್ನು ಹೊರತುಪಡಿಸಿ ಏನೋ ಮಾಡಿ ಅಂತ ಯಾರೂ ಸಹ ಹೇಳಲ್ಲ.